ಸಿನಿಮಾ ರಂಗದವರಿಗೆ ಕಲಾವಿದರಿಗೆ ಜೀವನ ಕೊಟ್ಟಿರುವುದೇ ಮಂಡ್ಯ ಜಿಲ್ಲೆ ನಿರ್ದೇಶಕ ನಂದಕಿಶೋರ್. ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಮಂಡ್ಯ ನಗರಕ್ಕೆ ರನ್ನ ಚಿತ್ರದ ನಿರ್ದೇಶಕರಾದ ನಂದಕಿಶೋರ್ ಅವರು ಫ್ಯಾಕ್ಟರಿ ವೃತ್ತದ ಬಳಿ ಇರುವ ಸಂದೀಪ್ ರವರ ಮಾಲೀಕತ್ವದ ವರಲಕ್ಷ್ಮಿ ಹೋಟೆಲ್ಗೆ ಭೇಟಿ ನೀಡಿ ಆತಿಥ್ಯ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಗೌರಿ ಗಣೇಶ ಹಬ್ಬದ ಶುಭಾಶಯ ತಿಳಿಸಿ ಸಂದೀಪ್ ರವರು ಪ್ರೀತಿಯಿಂದ ಕರೆದಿದ್ದಕ್ಕೆ ಬಂದಿದ್ದೇನೆ, ಎಲ್ಲರಿಗೂ ಒಳ್ಳೆಯದಾಗಲಿ, ಸಿನಿಮಾ ರಂಗದವರಿಗೆ ಕಲಾವಿದರಿಗೆ ಜೀವನ ಕೊಟ್ಟಿರುವ ಮಂಡ್ಯ ಜಿಲ್ಲೆಗೆ ಬರುವುದೇ ಖುಷಿ ವಿಚಾರ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ಅಭಿಜಿತ್, ಹೇಮಂತ್, ಅವಿನಾಶ್, ವರ್ದೇಶ್ ಸೂನಗಳ್ಳಿ, ನಗರಸಭೆ ಸದಸ್ಯರಾದ ರಾಮಲಿಂಗು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನನ್ನ ಗೆಳೆಯರಾದ ಅಭಿ ಆಗಿರ್ಬೋದು, ನಮ್ಮ ಅಣ್ಣ ಆಗಿರ್ಬೋದು, ಎಲ್ಲರೂ ನನ್ನ ಪ್ರೀತಿಯಿಂದ ಕರೆಸಿದ್ದಕ್ಕೆ ಇಲ್ಲಿಗೆ ಬಂದಿದ್ದೀನಿ. ಇವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ, ಮಂಡ್ಯ ಜನತೆಗೆ ಒಳ್ಳೇದಾಗ್ಲಿ. ಗೌರಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಸರ್, ಮುಂದಿನ ಚಿತ್ರ ಈಗಷ್ಟೇ ನಿಮ್ಮ ತಮ್ಮವ್ರ ಮದುವೆ ಆಗಿದ್ದಾರೆ, ಹೇಗೆ ಅನಿಸ್ತದೆ ಸರ್ ಖುಷಿ?
ಸಂತೋಷ ಅಲ್ವಾ? ಯಾಕೆಂತಂದ್ರೆ ತುಂಬಾ ದಿನಗಳ ನಂತರ ನಮ್ಮ ಮನೇಲಿ ಒಂದು ಶುಭ ಕಾರ್ಯ ಆಗ್ತಾ ಇದೆ. ಸೊ ಹಾಗಾಗಿ ತುಂಬಾ ಸಂತೋಷ ಆಗ್ತಾ ಇದೆ.
ಸರ್, ಮುಂದಿನ ಚಿತ್ರ ಯಾವ್ದು?
ಮುಂದೆ ಎರಡು ಸಿನಿಮಾ ಬರ್ತಾ ಇದೆ ನಂದು. ಒಂದು ತೆಲುಗು ಅಲ್ಲಿ ಬರ್ತಾ ಇದೆ, ಅದರೊಳಗೆ ಮೋಹನ್ ಲಾಲ್ ಮತ್ತು ರೋಷನ್ ಮೆಹ್ತಾ ಅವ್ರು ಮಾಡ್ತಾ ಇದ್ದಾರೆ.
ಸರ್ ಮಾತಾಡ್ಬಿಡಿ.
ಅದು ತೆಲುಗು ಮತ್ತೆ ಮಲಯಾಳಂ ಫಿಲಮ್ ಆಗಿರೋದು. ಆಮೇಲೆ ಕನ್ನಡದಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಹಾಗೂ ಶಿವಣ್ಣ ಅವ್ರ ಕಾಂಬಿನೇಷನ್ ಅಲ್ಲಿ ಶಿವಗಣ ಅಂತ ಬರ್ತಾ ಇದೆ.
ಸರ್, ಮಂಡ್ಯ
ಸರ್ ಇದು ದರ್ಶನ್ ಸರ್ ಅವ್ರು ಏನಾರ ಅದ್ರ ಬಗ್ಗೆ ಏನಾದ್ರು?
ಸರ್, ಅವ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡವನು ನಾನಲ್ಲ. ದೇವ್ರವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ ಅಷ್ಟೇ.
ಸರ್, ಮಂಡ್ಯ ಜಿಲ್ಲೆಗೆ ಆಗಮಿಸಿದ್ರೆ ಹೇಗೆ ಅನಿಸ್ತದೆ ಸರ್ ಖುಷಿ?
ಸರ್, ಯಾವಾಗಲೂ ಖುಷಿನೇ. ಮಂಡ್ಯ ಮೈಸೂರು ಅಂತಂದ್ರೆ ನಮ್ಗೇನು ಸಿನಿಮಾ ರಂಗದವ್ರಿಗೆ ಕಲಾವಿದರಿಗೆ ಜೀವನ ಕೊಟ್ಟಿರೋದೇ ಮಂಡ್ಯ ಮೈಸೂರು ಅಂತಾನೆ ಹೇಳ್ಬೋದು.
ಸರ್, ಮಂಡ್ಯದಲ್ಲಿ ನೀವು ಬಂದಿದ್ರಲ್ಲ ಸರ್, ಈಗ ಹೀರೋಯಿನ್ ನೀವು ಫಿಲಮಲ್ಲಿ ಮಾಡಿದ್ರಲ್ಲ, ಹೀರೋಯಿನ್ ಯಾರು ಸರ್ ನಿಮ್ಮ ಹೆಸರು?
ಒಂದು ಸಿನಿಮಾದಲ್ಲಿ ಆಕ್ಚುಲಿ ಅವ್ರ ಹೆಸರು ನಮ್ಮ ಬೋನಿ ಕಪೂರ್ ಅವ್ರ ಮಗಳು ಮಾಡಿದ್ದಾಳೆ.
ಹಾಂ.
ಆಮೇಲೆ ಇವಾಗ ನಾವು ಮತ್ತೆ ಮಾಲಾಶ್ರೀ ಅವ್ರ ಮಗಳನ್ನೇ ಮತ್ತೆ ಹಾಕೊಂಡಿದ್ದೀವಿ.
Okay sir, okay sir.
Thank you sir.
ಅಣ್ಣ, ಒಂಚೂರು ಹಿಂದೆ ನಿಂತ್ಕೊಳ್ಳಿ, ಎಲ್ಲ ಹಿಂದೆ ನಿಂತ್ಕೊಳ್ಳೋದಾ? ಬನ್ನಿ, ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ ಹಂಗೆ. ಹಿಂದೆ ಬನ್ನಿ, ಎಲ್ಲರೂ ಹಿಂದೆ ಬನ್ನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.